ಇಲ್ಲಿ ನೋಡಿ, ಮುದ್ದೆನೂ ಮಸೊಪ್ಪು ಮಾಡಿದ್ದೀನಿ, ಸಖತ್ತಾಗಿತ್ತು ನೋಡಿ. ಫಸ್ಟ್ ಟೈಮ್ ಮಾಡಿರೋದು ನಾವು ಈ ಥರ. ನಾವು ಇಷ್ಟೆಲ್ಲ ಪದಾರ್ಥ ಹಾಕಿ ಸೊಪ್ಪು ಸಾರು ಮಾಡ್ತೀವಿ, ಆದರೆ ಈ ಟೈಪಲ್ಲಿ ಮಾಡಲ್ಲ. ನಾನು ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಸೊಪ್ಪೆಲ್ಲ ತರೋದು ಮನೆ ಮುಂದೆ ಬಂದಿತ್ತಾ, ತಗೊಂಡು ಮಾಡಿದೆ ನೋಡಿ. ತುಂಬ ಇಷ್ಟ ಆಗೋಯ್ತು ಎಲ್ರಿಗೂ. ಇದಕ್ಕೋಸ್ಕರ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ದಂಟು ಸೊಪ್ಪು ಮತ್ತು ಅರವೆ ಸೊಪ್ಪು ಇವಿಷ್ಟು ತಗೊಂಡಿದ್ದೀನಿ. ಬೇಳೆ ಬೇಕಾದಷ್ಟು ಹಾಕ್ಕೊಳ್ಳಿ, ಕಾಯಿ ತುರಿ ಸ್ವಲ್ಪ ಬೇಕು. ಇಲ್ಲಿ ನೋಡಿ, ಒಂದು ಇದರಲ್ಲಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಇವೆಲ್ಲ ಕಟ್ ಮಾಡಿಬಿಟ್ಟು ಸೊಪ್ಪೊಳಗೆ ಬೇಳೆ ಇದೆಲ್ಲ ಒಟ್ಟಿಗೆ ಇಟ್ಬಿಡೋದು ನೋಡಿ. ಒಟ್ಟಿಗೆ ಇಟ್ಬಿಟ್ಟು ಬೇಯಿಸ್ಕೋಬೇಕು. ನನಗೆ ಆ ಬೇಯೋದೆಲ್ಲ ಕ್ಲಿಪ್ಪು ಮಿಸ್ ಆಗಿದೆ, ಆದರೆ ನಾನು ಹೇಳ್ತೀನಿ, ಅರ್ಥ ಆಗುತ್ತೆ ನಿಮ್ಗೆ ನೋಡಿ. ಇದೆಲ್ಲ ಕಟ್ ಮಾಡಿ ಹಾಕ್ಕೋಬೇಕು ಒಂದು ಬೌಲೊಳಗೆ. ಏನು ರುಚಿ ಅಂತೀರ. ಇವೆಲ್ಲ ಕಟ್ ಮಾಡಿ ಇಟ್ಬಿಟ್ಟು ಬೌಲೊಳಗೆ ಕೆಳಗಡೆ ಬೇಳೆ ಹಾಕಿ ಮೇಲೆ ಈ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದಿಟ್ಟಿದ್ದೀನಿ ನಾನು. ಒಂದು 5-6 ಬಾರಿ ತೊಳೆದ್ಬಿಡಿ ಹೇಳ್ತೀನಿ. ಮಣ್ಣು ಎಷ್ಟು ಸರಿ ತೊಳೆದ್ರೂ ಕೊನೆಯಲ್ಲಿ ಮಣ್ಣು ಬರ್ತಾನೆ ಇರುತ್ತೆ. ಇವಾಗ ಸೊಪ್ಪುಗಳೂ ಚೆನ್ನಾಗಿ ಬರ್ತಾಯಿದೆ, ನೋಡ್ತಾ ಇದ್ರೇ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಸೊಪ್ಪುಗಳು. ತಗೊಂಡು ಮಾಡಿ. ನಾವು ಒಂದು ಸರಿ ತಗೊಂಡಿದ್ದೀನ, ದೊಂಟು ಸೊಪ್ಪಲ್ಲಿ ದಂಟುಗಳು ಬಿಡಿಸಿ ಪಕ್ಕಕ್ಕೆ ಇಟ್ಕೋಬೋದು. ಅದು ಒಂದು ದಿವಸ ಪಲ್ಯನೋ ಮಜ್ಜಿಗೆ ಹುಳಿನೋ ಏನಾದ್ರು ಮಾಡ್ಕೋಬೋದು, ಬೇಳೆ ಜೊತೆ ಹಾಕ್ಕೋಬೋದು. ಈ ಸೊಪ್ಪುಗಳು ದಿನ ಒಂದೊಂದು ಸ್ವಲ್ಪ ಪಲ್ಯ ಮಾಡ್ಕೋಬೋದು ನೋಡಿ. ನಾನು ಎಲ್ಲದರಲ್ಲೂ ಅರ್ಧ ಅರ್ಧ ಕಟ್ಟಾಗೋಷ್ಟು ಹಾಕಿದ್ದೀನಿ. ಕೆಳಗಡೆ ಬೇಳೆ ತೊಳೆದು ಹಾಕಿದ್ದೀನಿ, ಮೇಲೆ ಇದು ಇಟ್ಟಿದ್ದೀನಿ. ಇದು ಕುದಿಯೋಕೆ ಬಿಟ್ಬಿಟ್ಟು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಎಲ್ಲ ಹಾಕ್ಬಿಡೋದು ಇದ್ರೊಳಗೆ. ಬೆಳ್ಳುಳ್ಳಿ ಬಿಡಿಸಿ ಹಾಕೋದು ನೋಡಿ. ಅದು ಬೇಯೋಷ್ಟೊತ್ತಿಗೆ ಮುದ್ದೆ ಮಾಡ್ಕೊಳ್ಳೋಣ. ಒಂದು 3 ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಒಂದು ಸ್ಪೂನ್ ಅಷ್ಟು ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಡಬೇಕು. ಇದು ಕುದಿಯೋವಾಗ ಯಾವ ಲೋಟದಲ್ಲಿ ನೀರು ಹಾಕಿದ್ವೋ ಅದೇ ಲೋಟದಲ್ಲಿ ನಾವು ಹಿಟ್ಟು ಹಾಕ್ಕೋಬೇಕು. ಅದಕ್ಕೆ ಹಿಟ್ಟು ಹಾಕ್ಕೊಂಡು ಹಿಂಗೆ ಮಧ್ಯೆ ಒಂದು ಚುಚ್ಚಿಟ್ಬಿಟ್ರೆ ಹಿಟ್ಟಿನ ಮಧ್ಯೆ ನೀರೆಲ್ಲ ಹಿಂಗೆ ಮೇಲಕ್ಕೆ ಬಂದು ಚೆನ್ನಾಗಿ ಮುಳುಗುತ್ತೆ, ಹಿಟ್ಟು ಬೇಯ್ತಾ ಇರುತ್ತೆ. ಒಂದು ಲೋಟ ಪಕ್ಕಕ್ಕೆ ಇಟ್ಕೊಂಬಿಡಿ ನೀರು. ಇವಾಗ ಮಿಕ್ಸ್ ಮಾಡಿ ಇದೇ ಸ್ಪೂನಲ್ಲೇ. ಮುದ್ದೆ ಕೋಲಿದ್ದರೂ ಮಾಡಿ, ನನ್ನ ಹತ್ರ ಇದೆ ಮುದ್ದೆ ಕೋಲು. ತುಂಬ ಜನದ ಹತ್ರ ಮುದ್ದೆ ಕೋಲು ಇಲ್ವಂತೆ, ಸ್ಪೂನಲ್ಲಿ ತೋರಿಸಿ ಅಂತ ಇದ್ದರು, ಅದಕ್ಕೆ ನಾನು ಸ್ಪೂನಲ್ಲಿ ತೋರಿಸಿದೆ. ಆ ನೀರು ನೋಡಿ ಎಷ್ಟು ಇಟ್ಟಿದ್ದೀವೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಈ ಥರ ಮುಚ್ಚಿಬಿಟ್ಟು 2 ನಿಮಿಷ ಬಿಟ್ಬಿಡ್ಬೇಕು ಸಿಮ್ಮಲ್ಲಿ. ಇವಾಗ ತೆಗೆದು ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದು ಹಲ್ಗೆ ಮೇಲೋ ಇಲ್ಲ ತಟ್ಟೆಯಲ್ಲೋ ಹಾಕ್ಕೊಂಡು ಮುದ್ದೆ ಕಟ್ಟಿ ಕೈ ತೇವ ಮಾಡ್ಕೊಳ್ಳಿ. ಅಂಟ್ಕೊಂಬಿಟ್ರೆ ಕೈಗೆ ಬಿಸಿ ಬಿಸಿ ಅಲ್ವಾ, ಉರಿ ಆಗಿಬಿಡುತ್ತೆ. ಈ ಥರ ಮುದ್ದೆ ಮಾಡಿಬಿಟ್ಟು 2 ಮುದ್ದೆ ಆಯಿತು. ನಾನು ಒಂದು ಸಣ್ಣ ಲೋಟ ಹಾಕಿದೆ ನೋಡಿ, 2 ಮುದ್ದೆ ಆಯಿತು. ಈ ಬಟ್ಲಿಗೆ ನೋಡಿ ಒಂಚೂರು ಮೆತ್ಕೊಳ್ಳುತ್ತೇನೋ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಹೋಗುತ್ತೆ. ಬರದೇ ಇರೋರು ಈ ಮೆಥಡಲ್ಲಿ ಮಾಡ್ಕೊಳ್ಳಿ. ಮೊದಲು ನನಗೂ ಬರ್ತಾ ಇರಲಿಲ್ಲ, 8-10 ವರ್ಷದಿಂದನೇ ಮುದ್ದೆ ಚೆನ್ನಾಗಿ ಮಾಡ್ತಿರೋದು ನಾನು. ಇವಾಗ ನೋಡಿ ಬೆಂದಿದೆ ಬೇಳೆ ಎಲ್ಲ.
ನೀರೆಲ್ಲ ಬಸ್ದಿಟ್ಟಿದ್ದೀನಿ, ಅದ್ರ ಕೆಳಗೆ ಬೌಲಲ್ಲಿದೆ ನೀರು. ಇವಾಗ ಮಿಕ್ಸಿಗೆ ಎರಡು ಟೈಮು ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು ನೋಡಿ. ಇದನ್ನ ಫುಲ್ ನುಣ್ಣಗೆ ಹಾಕ್ಬೇಡಿ, ತರ್ತರಿಯಾಗಿ ಹಾಕಬೇಕು. ನಾವು ಇಷ್ಟೆಲ್ಲ ಪದಾರ್ಥ ಹಾಕ್ಬಿಟ್ಟು ಇದು ಕೋಲು ಇರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ತೀವಿ. ಇದು ಇವರು ರುಬ್ಬಿದ್ದಾರೆ, ಇದೇ ಟೇಸ್ಟು, ಇದು ಟೇಸ್ಟು ಒಂಥರ ನಮ್ಮದು ಚೆನ್ನಾಗಿರುತ್ತೆ, ಇದು ಸ್ವಲ್ಪ ಬೇರೆ ಟೇಸ್ಟು, ತುಂಬಾ ಚೆನ್ನಾಗಿದೆ. ನಾನು ಧನಿಯಾ ಕೂಡ ಒಂದು ಸ್ಪೂನ್ ಹಾಕಿದ್ದೀನಿ. ನೀವು ಧನಿಯಾ ಇಲ್ಲ ಅಂದರೆ ಧನಿಯಾ ಪುಡಿ ಹಾಕ್ಕೊಳ್ಳಿ. ನಾನು ನೋಡಿದ ವೀಡಿಯೋದಲ್ಲಿ ಅವ್ರು ಹಾಕಿರಲಿಲ್ಲ, ನಾನು ಹಾಕಿದೆ ನೋಡಿ, ಟೇಸ್ಟ್ ಚೆನ್ನಾಗಿತ್ತು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಬಿಡಿ, ಹಾಕ್ಕೋಬೇಡಿ. ಅರಿಶಿನ ಸ್ವಲ್ಪ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಬೇಕು ನೋಡಿ. ನಾವು ಸೈಡ್ಗೆ ಇಟ್ಟಿದ್ದೀವಲ್ವ, ಆ ನೀರೆಲ್ಲ ಹಾಕ್ಕೊಂಡು ಕುದಿಸ್ಕೋಬೇಕು. ಇವಾಗ ಒಗ್ಗರಣೆಗೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಜಿ ಹಾಕ್ಕೋಬೇಕು. ಕರಿಬೇವು ಸ್ವಲ್ಪ ಹಾಕ್ಬಿಟ್ಟು ಲಾಸ್ಟಲ್ಲಿ ಇದ್ರ ಮೇಲೆ ಒಗ್ಗರಣೆ ಸುಯ್ಯಿ ಅಂತ ಹಾಕಿ ಘಮ ಸುತ್ಕೊಂಡ್ಬಿಡುತ್ತೆ ಆ ಸೊಪ್ಪಿನ ಸಾರಿನ ಜೊತೆ ಸೇರಿಕೊಂಡು, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆ ಈರುಳ್ಳಿ ನಂಚ್ಕೊಂಡು, ಮಜ್ಜಿಗೆ ಮೆಣಸಿನ್ಕಾಯಿ ಇದ್ರೂ ನಂಚ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂಚ್ಕೊಂಡು ಬಾಯಿಗಿಟ್ಟರೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದೀನಿ. ಎಷ್ಟೊಂದು ತಿಂಗಳಾಯಿತು ನಾನು ಈ ಥರದ ವೀಡಿಯೋ ನೋಡಿ, ಮಾಡೋಕ್ಕೆ ಆಗಿರಲಿಲ್ಲ. ನಿನ್ನೆ ಮಾಡಲೇಬೇಕು ಅಂತೇಳಿ ಮಾಡಿಬಿಟ್ಟೆ ನೋಡಿ. ಈ ತಟ್ಟೆಗೆ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ, ನಾನು ನಿಂಬೆಹಣ್ಣು, ಹಾಗಲಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ದೀನಿ. ನಿಂಬೆಹಣ್ಣು ಉಪ್ಪಿನಕಾಯಿ, ಮೆಣಸಿನ್ಕಾಯಿನೂ ತಿಂದುಬಿಡ್ಬೋದು. ಹಾಗಲಕಾಯಿ ಅಂತೂ ಒಂಚೂರು ಕಹಿ ಇರಲ್ಲ, ನಿಂಬೆಹಣ್ಣು ಜೊತೆ ಎಲ್ಲ ನೆಂದಿರುತ್ತಲ್ವ. ಮುದ್ದೆ ನೋಡಿ ಸಾಫ್ಟಾಗಿದೆ. ಎತ್ಕೊಂಡು ಬಕೀಟು, ಸಣ್ಣ ಬಕೀಟಲ್ಲಿ ಇದಿಟ್ಟಿದ್ದೀನಿ. ಆ ಬಕೀಟ್ ಫುಲ್ಲು ಒಬ್ಬರೇ ತಿಂದಿದ್ದೀನಿ ನೋಡಿ ನಾನು. ಅದಕ್ಕೆ ಅನ್ನ ಕೂಡ ಇಡಿಸಿಲ್ಲ. ಈ ಮಜ್ಜಿಗೆ ಕುಡಿದ್ಬಿಟ್ಟು ಹಾಯಾಗಿತ್ತು ಲಾಸ್ಟಲ್ಲಿ. ಅನ್ನನೂ ಇಟ್ಬಿಟ್ಟೆ, ಹಂಗೇನೆ ತಿನ್ನಲಿಲ್ಲ. ಸೊಪ್ಪು ಸಾರು ಹಾಕ್ಕೊಂಡು ಮುದ್ದೆ ತಿಂತಿದ್ರೆ ಏನು ಚೆನ್ನಾಗಿತ್ತು ಗೊತ್ತಾ. ಮಾಡ್ಕೊಂಡು ನೋಡಿ, ತುಂಬ ಜನಕ್ಕೆ ಗೊತ್ತಿರುತ್ತೆ ನಿಮಗೆ, ನೀವು ತುಂಬ ಜನ ಮಾಡ್ತೀರ ಬಿಡಿ, ನಂಗೆ ಗೊತ್ತು. ಬರೋರು ಏನು ಅಂದ್ಕೋಬೇಡಿ, ಬರದೇ ಇರೋರು ಮಾಡಿಕೊಂಡು ಟೇಸ್ಟ್ ನೋಡೇ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.